ಎಲ್ಲರಿಗೂ ನಮಸ್ಕಾರ. Welcome back to my YouTube channel Meenashivu at creation. 2025ನೇ ಇಸ್ವಿಗಿಂತ ಮುಂಚೆ 25 ವಿಚಾರಗಳ ಒಂದು ಅವಲೋಕನದಲ್ಲಿ ಇದು 13ನೇ ದಿನ ಆಗಿರುತ್ತೆ. ಇವತ್ತಿನ ಕಾನ್ಸೆಪ್ಟು ಕೋಪವನ್ನು ಹೇಗೆ ಕಂಟ್ರೋಲ್ ಮಾಡ್ಕೊಳ್ಳೋದು. ಈ ಕೋಪ ಅನ್ನುವಂಥದ್ದು ಪ್ರತಿಯೊಬ್ಬರ ಒಂದು ಭಾವನೆಯಲ್ಲೂ ಇರುವಂಥದ್ದೇ. ಈ ಕೋಪ ಸುಮ್ಮನೆ ಹುಟ್ಕೊಳ್ಳಲ್ಲ. ಯಾವುದೋ ಒಂದು ಸಿಚುವೇಶನ್ಗೆ ತಕ್ಕ ಹಾಗೆ, ಯಾವುದೋ ವ್ಯಕ್ತಿಯ ಮೇಲೆ ಯಾವುದೋ ಒಂದು ಸಿಚುವೇಶನ್ಗೆ ಸಡನ್ನಾಗಿ ಬರುವಂಥದ್ದು, ಸಡನ್ನಾಗಿ ರಿಯಾಕ್ಟ್ ಆಗುವಂಥದ್ದು ಈ ಕೋಪ ಆಗಿರುತ್ತೆ. ಸೊ ಈ ಕೋಪದಿಂದ ನಾವು ಜಾಸ್ತಿ ಪಡ್ಕೊಳ್ಳೋದಕ್ಕಿಂತ ಕಳ್ಕೊಳ್ಳೋದೇ ಜಾಸ್ತಿ ಆಗಿರುತ್ತೆ. ಒಬ್ಬ ವ್ಯಕ್ತಿಯ ಒಂದು ಅಭಿಪ್ರಾಯದಲ್ಲಿ ನಾವು ಜಾಸ್ತಿ ಕೆಟ್ಟವರಾಗಿ ಪ್ರತಿಬಿಂಬಿಸ್ತಾ ಇರ್ತೀವಿ, ಅಥವಾ ಯಾವುದೋ ಒಂದು ಸಿಚುವೇಶನ್ನಲ್ಲಿ ನಾವು ಕೋಪದಲ್ಲಿ ನಾವೇನಾದರೂ ಬುದ್ಧಿಯನ್ನು ಕೊಟ್ವಿ ಅಂತಂದರೆ ಅಲ್ಲಿ ತೆಗೆದುಕೊಳ್ಳುವಂಥ ನಿರ್ಧಾರ ಕೂಡ ರಾಂಗ್ ಆಗಿರುತ್ತೆ. ಸೊ ಹಾಗಾಗಿ ಕೋಪವನ್ನು ಕಂಟ್ರೋಲ್ ಮಾಡ್ಕೊಳ್ಳುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ಕೋಪವನ್ನು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಒಂದು 4 ಟ್ರಿಕ್ಸನ್ನು ನಾನು ಹೇಳ್ತಾ ಹೋಗ್ತೀನಿ. ಅದನ್ನು ದಿನನಿತ್ಯ ನಿಮ್ಮ ಲೈಫಲ್ಲಿ ಅಳವಡಿಕೆ ಮಾಡ್ಕೊಳ್ಳಿ, ಖಂಡಿತ ಯೂಸ್ಫುಲ್ ಆಗುತ್ತೆ. ಎಷ್ಟೋ ಅನಾಹುತಗಳನ್ನು ಕೂಡ ತಪ್ಪಿಸ್ಬೋದು. ಮೊದಲನೇದಾಗಿ ನಾವು ನೋಡೋದಾದರೆ, ಫಸ್ಟು ನಾವು ಕಂಟ್ರೋಲ್ ಮಾಡ್ಕೊಳ್ಳುವಂಥದ್ದು ಯಾವುದೋ ಒಂದು ಸಿಚುವೇಶನ್ಗೆ ಸಂಬಂಧಪಟ್ಟಾಗೆ ಯಾವುದೋ ಒಬ್ಬ ವ್ಯಕ್ತಿಯ ಮೇಲೆ ನಮಗೆ ವಿಪರೀತ ಸಿಟ್ಟು ಬಂದಿರುತ್ತೆ. ಎಷ್ಟು ಕೋಪ ಬಂದಿರುತ್ತೆ ಅಂತಂದರೆ ಅವರನ್ನು ಏನು ಮಾಡಬೇಕು ಅಂತ ಅನಿಸ್ತಿರುತ್ತೆ, ಎಷ್ಟೋ ಬೈಬೇಕು ಅನ್ನಿಸ್ತಿರುತ್ತೆ, ಹೊಡಿಬೇಕು ಅನ್ನಿಸ್ತಿರುತ್ತೆ, ಈ ಥರ ಆಗ್ಬಿಟ್ಟಿರುತ್ತೆ. ಬಟ್ ಅಂಥ ಸಮಯದಲ್ಲಿ ನೀವು ಕೂಲಾಗಿ ಒಂದು 2 ಸೆಕೆಂಡ್ಸು ಕೂಲ್ ಕೂಲ್ ಅಂತ ಅಂದ್ಕೊಂಡ್ಬಿಟ್ಟು ಉಲ್ಟಾ 10ರಿಂದ 1ವರೆಗೂ ನೀವು ಕೌಂಟ್ ಮಾಡಬೇಕಾಗತ್ತೆ. 10, 9, 8, 7, 6, 5, 4, 3, 2, 1 ಅಂತ ಈ ಥರ ನೀವು ಕೌಂಟ್ ಮಾಡಿದ್ರಿ ಅಂತಂದರೆ ಅಲ್ಲಿ ಒಂದಿಷ್ಟು ಸೆಕೆಂಡ್ಸು ನಿಮ್ಮ ಮೈಂಡ್ ಕನ್ವರ್ಟ್ ಆಗುತ್ತೆ. ಸೊ ಆ ಸಮಯದಲ್ಲಿ ಕೋಪ ನಿಮಗೆ 100% ಕೋಪ ಇದ್ದಿದ್ದು ಒಂದು 80%ಗೆ ಕನ್ವರ್ಟ್ ಆಗುತ್ತೆ. ಸೊ ಈ ಥರ ನೀವು ಮಾಡಬೇಕಾಗತ್ತೆ. ಯಾವುದೋ ಒಂದು ಸಿಚುವೇಷನಲ್ಲಿ ನೀವು ಕೂಲ್ ಕೂಲ್ ಅಂತ ನಿಮಗೆ ನೀವೇ ಅಂದ್ಕೊಳ್ಳೋದು, ಹಾಗೆ ಉಲ್ಟಾ 10ರಿಂದ 1ವರೆಗೂ ನೀವು ಅಂಕೆಗಳನ್ನು ಮನಸ್ಸಿನಲ್ಲೇ ಎಣಿಸ್ಕೊಳ್ಳುವಂಥದ್ದು. ಇದರಿಂದನೂ ಕೂಡ ಕೋಪವನ್ನು ಕಂಟ್ರೋಲ್ ಮಾಡ್ಕೋಬೋದು. ಕೋಪದಿಂದ ನಾವು ಎಷ್ಟೋ ಸಿಚುವೇಷನ್ನಲ್ಲಿ ನಮ್ಮ ಲೈಫನ್ನೇ ನಾವು ಹಾಳು ಮಾಡ್ಕೊಂಡು ಬಿಟ್ಟಿರ್ತೀವಿ. ಇದರಿಂದ ನಮಗೆ ಲಾಸೇ ಆಗ್ತಿರತ್ತೆ. ಅದು ಗೊತ್ತಲ್ವ, ಕೋಪದ ಕೈಯಲ್ಲಿ ನಾವು ಬುದ್ಧಿಯನ್ನು ಕೊಟ್ಟರೆ ತುಂಬಾ ಹಾಳಾಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ಎಷ್ಟೋ ಕಡೆ ಯಾರ್ದೋ ಕಣ್ಣಿಗೆ ಗುರಿಯಾಗಿರೋದಿರುತ್ತೆ, ಅಥವಾ ನಮ್ಮ ಜಾಬನ್ನು ಕಳ್ಕೊಂಡಿರ್ತೀವಿ, ಅಥವಾ ಮತ್ತಾರೋ ರಿಲೇಷನ್ಶಿಪ್ಪನ್ನು ಕಳ್ಕೊಂಡಿರ್ತೀವಿ. ಸೊ ಈ ಥರ ಆಗ್ತಿರುತ್ತೆ ಈ ಕೋಪದಿಂದ. ಸೊ ಮತ್ತೆ ನಿಮ್ಗೇನಾದರೂ ಯಾರ ಮೇಲಾದರೂ ಜಾಸ್ತಿ ಕೋಪ ಬಂದಿತ್ತು ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ಆಗಿ ಮಕ್ಕಳ ಮೇಲೆ ಅಂತ ಅಂದ್ಕೊಳ್ಳೋಣ. ನಾವಿವಾಗ ಮಕ್ಕಳ ಮೇಲೆ ಸಾಕಷ್ಟು ಕೋಪ ಬಂದುಬಿಟ್ಟಿರತ್ತೆ. ಆ ಮಕ್ಕಳಿಗೆ ನಾವು ಹೊಡೆಯೋಕ್ಕೆ ಹೋಗ್ತೀವಿ. ಫಸ್ಟು ನಾವು ಹೊಡೆಯೋಕ್ಕೆ ಹೋಗಬಾರ್ದು. ಯಾವುದೇ ಸಿಚುವೇಷನ್ನಲ್ಲಿ ಕೈ ಎತ್ತೋದನ್ನು ಕಂಟ್ರೋಲ್ ಮಾಡ್ಕೋಬೇಕು. ಯಾರಿಗೇ ಆಗಿರ್ಬೋದು, ಕೈ ಎತ್ತುವಂಥ ಸಿಚುವೇಶನ್ ಬಂತು ಅಂತಂದರೆ ಸಡನ್ನಾಗಿ ನಿಮ್ಮ ಕೈಯನ್ನು ಹಿಂದ್ಗಡೆ ಕಟ್ಟುವಂಥದ್ದು, ಹಿಂದೆ ಕೈ ಕಟ್ಟುವಂಥ ರೂಢಿಯನ್ನು ಬೆಳೆಸ್ಕೊಳ್ಳಿ. ನೀವು ಸಡನ್ನಾಗಿ ನಿಮಗೆ ನೀವೇ ಕಂಟ್ರೋಲ್ ಮಾಡ್ಕೊಂಡ್ಬಿಟ್ಟು ಹಿಂದೆ ಕೈ ಕಟ್ಕೊಂಡು ಬಾಯಲ್ಲೇ ಮಾತಾಡುವಂಥದ್ದು. ಸೊ ಈ ಥರ ಮಾಡಿದ್ರಿ ಅಂದರೂ ಕೂಡ ಅಲ್ಲಿ ವಿಪರೀತ ಕೋಪಕ್ಕೆ ಹೋಗಲ್ಲ, ಸ್ವಲ್ಪ ಕಮ್ಮಿ ಆಗತ್ತೆ.
ಇನ್ನು ಥರ್ಡ್ ಒನ್ನು, ನಿಮಗೆ ಯಾವುದೋ ಸಿಚುವೇಶನ್ಲಿ ಸಿಕ್ಕಾಪಟ್ಟೆ ಕೋಪ ಬಂದಿದೆ, ಅಲ್ಲಿ ನಿಮಗೆ ಕಂಟ್ರೋಲ್ ಆಗ್ತಾ ಇಲ್ಲ, ನಿಮಗೆ ಆ ಸಿಚುವೇಶನಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ಏನಾದರೂ ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೊಂಡಿದ್ರಿ ಅಂದರೆ ಈ ಕೈ ಹಿಂದೆ ಕಟ್ಟುವಂಥದ್ದು, ಈ ಕೌಂಟ್ ಮಾಡುವಂಥದ್ದು ಅಪ್ಲೈ ಆಗುತ್ತೆ. ಬಟ್ ವಿಪರೀತಕ್ಕೆ ಹೋಗಿತ್ತು ಅಂತ ಹೇಳಿದರೆ ಆ ಕೌಂಟ್ ಮಾಡುವಂಥದ್ದಾಗಿರ್ಬೋದು ಅಥವಾ ಹಿಂದೆ ಕೈ ಕಟ್ಟುವಂಥದ್ದಾಗಿರ್ಬೋದು, ಅದನ್ನು ಮಾಡಲಿಕ್ಕೆ ಸಾಧ್ಯತೆ ಇರಲ್ಲ. ಸೊ ಆ ಸಮಯದಲ್ಲಿ ಸಿಂಪಲ್ಲಾಗಿ ನೀವು ಯಾವ ಪ್ಲೇಸಿಂದ ಇರ್ತೀರಲ್ವ ಆ ಪ್ಲೇಸಿಂದ ಹೋಗ್ಬಿಡಬೇಕು. ಆ ಪ್ಲೇಸಿಂದ ಬಿಟ್ಟು ಮುಂದೆ ನೀವು ಕದಲ್ಬಿಡಬೇಕು. ಆ ಪ್ಲೇಸನ್ನು ಬಿಟ್ಟು ನೀವು ಒಂದು ಕ್ಷಣ ದೂರ ಹೋದ್ರಿ ಅಂದರೆ ಸಾಕು, ಸಡನ್ನಾಗಿ ಆ ಸಿಚುವೇಶನ್ನಿಂದ ನೀವು ಹೊರಗೆ ಬಂದುಬಿಡ್ತೀರ. ಸೊ ಇದು ತುಂಬಾ ಇಂಪಾರ್ಟೆಂಟು. ಇದು ತುಂಬ ಅಂದರೆ ತುಂಬ ವರ್ಕ್ ಆಗುತ್ತೆ ಕೂಡ. ಹೊರಗೆ ಬಂದುಬಿಟ್ಟು ನೀವು ಸಡನ್ನಾಗಿ ಒಂದು ಗ್ಲಾಸ್ ನೀರನ್ನು ಕುಡಿಯುವಂಥದ್ದು, ಸ್ವಲ್ಪ ಮಕ್ಕಳು ಏನಾದರೂ ಇದ್ರು ಅಂದರೆ ಆ ಮಕ್ಕಳ ಜೊತೆಗೆ ಮಾತನಾಡುವಂಥದ್ದು, ಅಥವಾ ಯಾವುದಾದ್ರೂ ಒಂದು ಕಾಮಿಡಿಯಾದಂಥ ಸೀನನ್ನು ನೋಡುವಂಥದ್ದು, ನಿಮ್ಗೆ ಇಷ್ಟವಾಗಿರುವಂಥದ್ದು ಏನಾದರೂ ನೋಡುವಂಥದ್ದು, ಅಥವಾ ಸಂಗೀತವನ್ನು ಕೇಳುವಂಥದ್ದು. ಈ ಥರ ಮಾಡಿದ್ರಿ ಅಂತಂದರೆ ಆಟೋಮೆಟಿಕ್ಕಾಗಿ ಕೋಪ ಕಂಟ್ರೋಲ್ ಆಗುತ್ತೆ. ನೆಕ್ಸ್ಟು ಎರಡು ವ್ಯಕ್ತಿಗಳ ಮಧ್ಯ ಸಂವಹನ ನಡೆಯುವಾಗ, ಅಂದರೆ ಮಾತುಕತೆ ನಡೆಯುವಾಗ ಅಲ್ಲಿ ಆ ವ್ಯಕ್ತಿಯ ಮೇಲೆ ನಿಮಗೇನಾದರೂ ಕೋಪ ಸಡನ್ನಾಗಿ ಬಂದಿತ್ತು ಅಂತಂದರೆ, ಅಲ್ಲಿಂದ ನೀವು ಹೋಗುವಂಥ ಸಿಚುವೇಶನ್ ಇರಲಿಲ್ಲ ಅಂತ ಹೇಳಿದರೆ ನೀವು ಮಾಡ್ಬೋದು ಕೂಲಾಗಿ ನಿಮ್ಮ ಮೈಂಡಲ್ಲೇ ನೀವು ಕೌಂಟನ್ನು ಮಾಡುವಂಥದ್ದು. ನೆಕ್ಸ್ಟ್ ಇನ್ನೊಂದು ಟ್ರಿಕ್ಸ್ ಅಂತ ಹೇಳಿದರೆ, ನಿಮ್ಮ ನಾಲಿಗೆಯನ್ನು ಎರಡೂ ಹಲ್ಲಿನಿಂದ ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟು ಕಂಟ್ರೋಲ್ ಮಾಡ್ಕೊಳ್ಳುವಂಥದ್ದು. ಸೊ ಇದನ್ನು ಕಂಟ್ರೋಲ್ ಮಾಡ್ಕೊಂಡ್ರಿ ಅಂತಂದರೆ ನೀವು ಅವ್ರ ಎದುರಿನವರು ಎಷ್ಟೇ ಹೇಳಿದರೂ ಕೂಡ ನಿಮ್ಮ ನಾಲಿಗೆ, ನಿಮ್ಮ ಬಾಯಿಂದ ಯಾವುದೇ ಥರದ ಮಾತು ಹೊರಗೆ ಬರೋದಿಲ್ಲ. ನೆಕ್ಸ್ಟು ನೀವು ವ್ಯವಹಾರಸ್ಥರಾಗಿದ್ದರೆ, ಯಾವುದೇ ಒಂದು ವ್ಯಾಪಾರ ಮಾಡ್ತಾ ಇದ್ರಿ ಅಂತಂದರೆ ಅಲ್ಲಿ ಮೃದುತ್ವ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ಕಸ್ಟಮರ್ ಜೊತೆಗೆ ನೀವು ಕೋಪವನ್ನು ವ್ಯಕ್ತಪಡಿಸಬಾರ್ದು. ಗೊತ್ತಲ್ವಾ, ವ್ಯವಹಾರದಲ್ಲಿ ಮೃದುತ್ವದಿಂದ ಇದ್ದಿಲನ್ನು ಕೂಡ ಮಾರ್ಬೋದು, ಅದೇ ಕಠಿಣತೆಯಿಂದ ಕೋಪದಿಂದ ವಜ್ರವನ್ನು ಕೂಡ ಮಾರಲಿಕ್ಕೆ ಸಾಧ್ಯತೆ ಇಲ್ಲ. ಸೊ ಇದನ್ನು ಅರ್ಥ ಮಾಡ್ಕೊಂಡ್ಬಿಟ್ಟು ನೀವು ಸ್ಮೂತಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ. ಎಷ್ಟೇ ಕೋಪ ಬಂದರೂ ಅದನ್ನು ನೀವು ಕಂಟ್ರೋಲ್ ಮಾಡ್ಕೋಬೇಕಾಗತ್ತೆ. ಈ ಕೋಪದಿಂದ ನಮ್ಮ ಆರೋಗ್ಯದ ಮೇಲೂ ಕೂಡ ತುಂಬ ಪರಿಣಾಮ ಬೀರತ್ತೆ. ನಾವು ಜಾಸ್ತಿ ಯಾರು ಸ್ವಲ್ಪ ಸ್ವಲ್ಪಕ್ಕೂ ಕೂಡ ಕೋಪ ಮಾಡ್ಕೊಳ್ತಾರೆ, ಸ್ವಲ್ಪ ಸ್ವಲ್ಪಕ್ಕೆ ತಮ್ಮ BPಯನ್ನು ರೈಸ್ ಮಾಡ್ಕೊಳ್ತಿರ್ತಾರೆ, ಎಲ್ಲದಕ್ಕೂ ಕೂಡ ಕೂಗಾಡುವಂಥದ್ದು, ಬೈದಾಡುವಂಥದ್ದು ಈ ಥರ ಮಾಡ್ತಾ ಇರ್ತಾರೆ. ಅವರ ಬಾಡಿಯಲ್ಲಿ ಬಿಳಿ ರಕ್ತ ಕಣಗಳು ಅಂದರೆ WBC ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಇದರಿಂದನೂ ಕೂಡ ನಮ್ಮ ಹೆಲ್ತಿಗೆ ತುಂಬ ಅಂದರೆ ತುಂಬಾ ಇಶ್ಯೂ ಆಗುತ್ತೆ. ಇದನ್ನು ಕೂಡ ಮನಗಂಡ್ಕೊಂಡು ನಾವು ಪ್ರತಿನಿತ್ಯನೂ ಕೂಡ ನಮ್ಮ ಕೋಪವನ್ನು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳೋದು ಅವಶ್ಯಕವಾಗಿದೆ. ನಾವು ಬರೀ ಎದುರಿನವರಿಗೆ ಮಾತ್ರ ತೊಂದರೆ ಕೊಡ್ತಾ ಇಲ್ಲ, ಇಲ್ಲಿ ನಮ್ಮ ಹೆಲ್ತಿಗೂ ಕೂಡ ತುಂಬ ಎಫೆಕ್ಟನ್ನು ಬೀರ್ತಾ ಇದೆ.
WBC ಕಡಿಮೆ ಆಯಿತು ಅಂತಂದರೆ, ಈ ಬಿಳಿ ರಕ್ತ ಕಣಗಳು ಕಮ್ಮಿ ಆಯಿತು ಅಂತಂದರೆ ಹೆಲ್ತ್ ಮೇಲೆ ಎಷ್ಟೆಲ್ಲ ಪರಿಣಾಮ ಬೀರುತ್ತೆ ಅನ್ನುವಂಥದ್ದು ನಿಮಗೆಲ್ರಿಗೂ ಗೊತ್ತೇ ಇರುತ್ತೆ. ಸೊ ಇದು ಕೂಡ ಒಂದು ಇಂಪಾರ್ಟೆಂಟು. ಹಾಗಾಗಿ ನಮ್ಮ ಹೆಲ್ತ್ ಮೇಲೂ ಕೂಡ ಇದು ತುಂಬ ಪರಿಣಾಮ ಬೀರುತ್ತೆ. ಅದಕ್ಕೋಸ್ಕರ ನಾವು ಕೂಲಾಗಿರಬೇಕಾಗತ್ತೆ. ಕೂಲಾಗಿರ್ಲಿಕ್ಕೋಸ್ಕರ ತುಂಬ ಅಂದರೆ ತುಂಬ ಸಿಂಪಲ್, ಎಲ್ಲ ಒಂದು ವಿಡಿಯೋದಲ್ಲೂ ಕೂಡ ಹೇಳ್ತಾ ಇದ್ದೀನಿ ನಾನು. ಮೆಡಿಟೇಷನ್ ಮಾಡುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಪ್ರತಿಯೊಬ್ಬರ ಮೆಂಟಲ್ ಹೆಲ್ತಿಗೆ ಬುನಾದಿ ಅಂತ ಹೇಳಿದರೆ ಮೆಡಿಟೇಷನ್ ಅಂತ ಹೇಳ್ಬೋದು. ಈ ಮೆಡಿಟೇಷನನ್ನು ನಿಮಗೋಸ್ಕರ, ನಿಮ್ಮ ಒಂದು ಮೆಂಟಲ್ ಹೆಲ್ತ್ಗೋಸ್ಕರ ಇದನ್ನು ನೀವು ಅಳವಡಿಕೆ ಮಾಡಿಕೊಳ್ಳೇಬೇಕು. 2025ನೇ ಇಸ್ವಿಗೆ ಇದೊಂದನ್ನು ಅಭ್ಯಾಸವಾಗಿ ಕನ್ವರ್ಟ್ ಮಾಡ್ಕೊಳ್ಳಿ, ಖಂಡಿತ ನಿಮ್ಮ ಲೈಫು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವಿಷಯದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.